Hi, hello, welcome to YoYo TV Kannada. ಭಾರಿ ನಿರೀಕ್ಷೆ ಮೂಡಿಸಿದ puneeth rajkumar ಅವರ natasaarvabhowma ಸಿನಿಮಾದ ಟ್ರೈಲರ್ ಬಿಡುಗಡೆಯಾಗಿದೆ. ಈ ಮೊದಲು natasaarvabhowma ಟೀಸರ್ ರಿಲೀಸ್ ಆದಾಗಲೇ ಇದೊಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಇರಬಹುದೆಂದು ಊಹಿಸಲಾಗಿತ್ತು. ಆದರೆ ನಿರ್ದೇಶಕ ಪವನ್ ಒಡೆಯರ್ ಕಥೆಯ ತಿರುಳನ್ನು ಬಿಟ್ಕೊಟ್ಟಿರಲಿಲ್ಲ. ಇದೀಗ ಟ್ರೈಲರ್ ನೋಡಿದವ್ರಿಗೆ ಇದೊಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವ ಸಸ್ಪೆನ್ಸ್ ಹಾರರ್ ಥ್ರಿಲ್ಲರ್ ಇರಬಹುದಾ ಅಥವಾ ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿಮಾ ಇರಬಹುದಾ ಎಂದು ಗೊಂದಲ ಮೂಡಿಸಿದೆ. ಒಂದು ಕಡೆ ಕ್ಯಾಮ್ರಾ ಹಿಡಿದು ಇನ್ನೊಂದು ಕಡೆ ಫೈಟ್ ಮಾಡುತ್ತಾ ಮತ್ತೊಂದು ಕಡೆ ತಾಯತ ಕಟ್ಕೊಂಡು puneeth rajkumar ಟ್ರೈಲರ್ನ ಕೊನೆಯಲ್ಲಿ ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡಿಕೊಂಡು ವಿಚಿತ್ರವಾಗಿ ವರ್ತಿಸುವ ಹಟ್ಟಹಾಸದ ನಗು ಬೀರೋದನ್ನ ಕಂಡವರಿಗೆ ಸಿನಿಮಾದ ಕಥೆಯ ಬಗ್ಗೆ ಕುತೂಹಲ ಹೆಚ್ಚಿಸಿದೆ. ಹಾಗೆ ಟ್ರೈಲರ್ನ ಆರಂಭದಲ್ಲಿ ಚಿಕ್ಕಣ್ಣ ಹೇಳುವ ಡೈಲಾಗ್ ಕೇಳಿದವರಿಗೆ ಸಿನಿಮಾದಲ್ಲಿ ದೆವ್ವ ಇರುವುದು ಪಕ್ಕಾ ಎನ್ಸುತ್ತೆ. ಟ್ರೈಲರ್ನಲ್ಲಿ ರಚಿತಾ ರಾಮ್ ಮತ್ತು ಇನ್ನೋರ್ವ ನಾಯಕಿ ಅನುಪಮಾ ಪರಮೇಶ್ವರನ್ ಹಾಗೆ ಬಂದು ಹೀಗೆ ಹೋಗ್ತಾರೆ. ಇಡೀ ಟ್ರೈಲರ್ನ ಕೇಂದ್ರ ಬಿಂದು puneeth rajkumar ಮತ್ತು ರವಿಶಂಕರ್ ಎಂದೇ ತಪ್ಪಾಗ್ಲಾರ್ದು. ಅಂದಹಾಗೆ ರಾಕ್ಲೈನ್ ವೆಂಕಟೇಶ್ ನಿರ್ಮಿಸಿ ಪವನ್ ಒಡೆಯರ್ ನಿರ್ದೇಶಿಸಿರುವ ಈ ಸಿನಿಮಾ ಫೆಬ್ರವರಿ 7ರಂದು ತೆರೆ ಕಾಣಲಿದೆ. ಈಗಾಗಲೇ ಆಡಿಯೋ ಲಾಂಚ್ ಆಗಿದ್ದು ಹಾಡುಗಳು ಸಾಕಷ್ಟು ಸದ್ದು ಮಾಡ್ತಾ ಇವೆ. ರಣವಿಕ್ರಮ ಸಿನಿಮಾದ ಬಳಿಕ ಪವನ್ ಒಡೆಯರ್ puneeth rajkumar ಜೋಡಿಯ ಎರಡನೇ ಸಿನಿಮಾ ಇದಾಗಿದೆ. ಹಾಗೆ ಚಕ್ರವ್ಯೂಹ ಸಿನಿಮಾ ನಂತರ ರಚಿತಾ ರಾಮ್ puneeth rajkumar ಜೋಡಿಯ ಎರಡನೇ ಸಿನಿಮಾ ಕೂಡ ಇದಾಗಿದೆ. ಈ ಚಿತ್ರವನ್ನು ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಅಪ್ಪುಗೆ ನಾಯಕಿಯಾಗಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಹಾಗೂ ಮಲಯಾಳಂ ನಟಿ ಅನುಪಮಾ ಪರಮೇಶ್ವರನ್, ಹಿರಿಯ ನಟಿ ಬಿ ಸರೋಜಾದೇವಿ ಕೂಡ ವಿಶೇಷ ಪಾತ್ರವೊಂದನ್ನು ಮಾಡಿದ್ದಾರೆ. ಇವರ ಜೊತೆಗೆ ಚಿಕ್ಕಣ್ಣ, ರವಿಶಂಕರ್, ಅಚ್ಯುತ್ ಕುಮಾರ್ ಸೇರಿದಂತೆ ಸಾಕಷ್ಟು ಕಲಾವಿದರು ಬಣ್ಣ ಹಚ್ಚಿದ್ದಾರೆ. ಚಿತ್ರಕ್ಕೆ ಕೋಟಿಗೊಬ್ಬ 2 ಖ್ಯಾತಿಯ ಡಿ ಇಮ್ರಾನ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. natasaarvabhowma ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಎಂತಿದ್ದಾರೆ ಪ್ರೇಕ್ಷಕರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.